ನಮಸ್ಕಾರ ಎನ್ನ ಆತ್ಮೀಯ ಗುರುಬಂಧುಗಳೇ, ಗೆಳೆಯ ಬಳಗವೇ, ಸ್ನೇಹಿತರೇ, ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಗೆಳೆಯನಾದ Gajanand Hugar ಇವರ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರ ಹೆಸರು Hugar Melodies. ಈ ಯೂಟ್ಯೂಬ್ ಚಾನಲ್ನಲ್ಲಿ ಜಾನಪದ, ತತ್ವಪದ, ಭಾವಗೀತೆ, ಇನ್ನು ಅನೇಕ ಶರಣರ ಪ್ರವಚನಗಳನ್ನು ಈ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಲಾಗಿದೆ. ಆದ ಕಾರಣ ಈ ಯೂಟ್ಯೂಬ್ನಲ್ಲಿ ಎಲ್ಲ ವೀಕ್ಷಕರು ಚೆನ್ನಾಗಿಯೇ ಯೂಟ್ಯೂಬನ್ನು ವೀಕ್ಷಿಸ್ತಾ ಇದ್ದೀರಿ. ತಾವುಗಳು ಈ ಯೂಟ್ಯೂಬ ವಿಡಿಯೋವನ್ನು ವೀಕ್ಷಿಸುವುದರ ಜೊತೆಗೆ ತಾವುಗಳು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಏಕೆಂದರೆ ನಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮ್ಮನ್ನು ಮೇಲೆತ್ತರಕ್ಕೆ ಕರೆದುಕೊಂಡು ಹೋಗುತ್ತದೆ. ಆದ ಕಾರಣ ತಾವುಗಳು ನಮ್ಮ ಚಾನಲ್ ವೀಕ್ಷಿಸುವಾಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ಇನ್ನು ಹೆಚ್ಚಿನ ವಿಡಿಯೋಗಳು ಈ ಯೂಟ್ಯೂಬ್ನಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಆದ ಕಾರಣ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನನ್ನು ಪ್ರೆಸ್ ಮಾಡಿದರೆ ನಾವು ಬಿಡುವಂತಹ ಆ, ಒಂದೊಂದು ವಿಡಿಯೋಗಳು ತಮಗೆ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತವೆ. ಆದ ಕಾರಣ ತಾವುಗಳು ನಮ್ಮ ಚಾನಲನ್ನು ವೀಕ್ಷಿಸುವಾಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಬೇಕೆಂದು ತಮ್ಮಲ್ಲಿ ಕಳಕಳಿಯ ವಿನಂತಿ. ನಿಮ್ಮ ಹಾರೈಕೆಯೇ ನಮಗೆ ಶ್ರೀರಕ್ಷೆ. ಧನ್ಯವಾದಗಳು.